ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಈ ಹಿಂದೆ ಜೇಡರ ದಾಸಿಮಯ್ಯನವರು ಕನ್ಯಾರ್ಥಿಯಾಗಿ ಬಂದು ಗೊಬ್ಬೂರಿಗೆ ಬರ್ತಾರೆ. ಒಬ್ಬರು ಹಿರಿಯರು ಹೇಳಿದಂಥ ಒಬ್ಬರ ಮನೆಗೆ ಹೋಗಿ ಕೇಳಲಿಕ್ಕಾಗಿ ಮನೆಯೊಳಗೆ ಒಂದು ಒಂದು ಕನ್ಯಾ ಇರ್ತದೆ. ಅವ್ರ ತಾಯಿ ತಂದೆ ಹೊರಗೆ ಹೋಗಿರ್ತಾರೆ, ಬರ್ತಾರೆ. ಆ ತಾಯಿ ತಂದೆ ಅವ್ರಿಗೆ ಭೇಟಿಯಾಗಿ ನಮಸ್ಕರಿಸಿ ಬಂದ ವಿಷಯವೇನೆಂದು ಕೇಳ್ತಾರೆ. ಹೇಳ್ತಾನೆ, ನಾನು ಹಿಂಗೆ ಕನ್ಯಾರ್ಥಿಯಾಗಿ ಬಂದೇನಿ, ನಿಮ್ಮ ಮನೆಯೊಳಗೆ ಒಂದು ಕನ್ಯಾ ಅದ ಅಂತಂದ್ರು, ಅದಕ್ಕೆ ನಾನು ಬಂದೀನಿ, ನಿಮಗೆ ಕೇಳಬೇಕು, ವಿಚಾರ ಮಾಡಬೇಕು ಅಂತ. ಆಯಿತು, ಮೊದಲು ಪ್ರಸಾದ ಮಾಡಿರಿ ಅಂತ ಹೇಳ್ತಾರೆ. ಇಲ್ಲ, ನನ್ನ ಪ್ರಸಾದ ಆಗಿದೆ, ಎಲ್ಲ ಮುಗ್ದದ ಅಂತ ಹೇಳ್ತಾರೆ. ಆಯ್ತಪ್ಪ, ಕನ್ಯಾ ನೋಡು ಅಂಥೇಳಿ ಕನ್ಯಾ ತೋರಿಸ್ತಾರೆ. ಮೊದಲೇ ಪಾಸ್ ಮಾಡಿರ್ತಾರೆ ಇವರು ಕನ್ಯೆ ಎಲ್ಲ, ಅವ್ರು ಪ್ರಸಾದ ಹಾಕಿ ಕೈದು ಮಾಡಿಸ್ಕೊಂಡು ಊಟ ಮಾಡಿ ಮೊದಲೇ ಪಾಸ್ ಆಗಿರ್ತೈತಿ. ಭಾಳ ಖುಷಿನೂ ಆಗಿರ್ತದೆ, ಸಂತೋಷ ಆಗಿರ್ತದೆ ಅವರಿಗೆ. ನಿಮ್ಮ ಮಗಳು ನಮಗೆ ಒಪ್ಪಿಗೆ ಅದ ರೀ, ನೀವು ನಮ್ಮ ಊರಿಗೆ ಬಂದು ನಮ್ಮ ತಾಯಿ ತಂದೆಗೆ ಭೇಟಿಯಾಗಿರಿ ಅಂತ ಹೇಳ್ತಾರೆ. ಆಯ್ತಪ್ಪ ಅಂಥೇಳಿ ಇವರು ಅವ್ರ ಊರಿಗೆ ಹೋಗಿ ತಾಯಿ ತಂದೆನ ಭೇಟಿ ಆಗ್ತಾರೆ. ಇವ್ರ ಕನ್ಯಾ ನೋಡಿ ತಮ್ಮ ಊರಿಗೆ ಹೋಗ್ತಾರೆ ಯಥಾ ಪ್ರಕಾರ. ಇವರು ಒಂದು ದಿವಸ ಅವ್ರ ಮನೆಗೆ ಹೋಗಿ ತಾಯಿ ತಂದೆಗೆ ಭೇಟಿಯಾಗಿ ನಮ್ಗೆ ಹುಡುಗ ಪಾಸ್ ಆಗ್ಯಾನ್ರಿ ಅಂಥೇಳಿ ಅವರ ಮದುವೆನೂ ವಿಜೃಂಭಣೆಯಿಂದ ಮಾಡ್ತಾರೆ. ಹೀಗಿರುವಾಗ ಅವರು ಪ್ರಪಂಚ ಹಾಗೆ ನಡೆದಿರ್ತಾರೆ ನಡೆದಿರ್ತದೆ. ಅವ್ರ ಪ್ರಪಂಚ ಅಂದರೆ ಹೆಂಗಂದ್ರೆ ಇದ್ದು ಸತ್ತಂಗಿರಬೇಕು, ಪ್ರಪಂಚದೊಳಗೆ ಇದ್ದು ಸತ್ತಂಗಿರಬೇಕು ಅಂತ. ಹಾಗೆ ಅವಳು ಪ ಪತಿಭಕ್ತಿ ಶಿವಭಕ್ತಿ ಕೂಡ, ಆ ಪತಿಯ ನೆರಳಾಗಿ ಇವಳು ಕೂಡ ನಡೀತಿರ್ತಾಳೆ. ಅಲ್ಲಿ ಅವರು ವಯಸ್ಸಾಗ್ತದೆ, ದೊಡ್ಡವರಾಗ್ತಾರೆ, ಅವರು ಮಕ್ಕಳು ಮರಿ, ಆ ಮಕ್ಕಳು ಮರಿದಂತೆ ಶರಣ ಸಾಹಿತ್ಯದೊಳಗೆ ಹೆಚ್ಚಾಗಿ ಶರಣರಿಗೆ ಮಕ್ಕಳ ವಿಷಯ ಬಂದೇ ಇಲ್ಲ. ಎಲ್ಲೋ ಒಬ್ಬರಿಬ್ಬರಿಗೆ ಬಂದ, ಹರಳನವರಿಗೆ ಮಗ ಅದಾನಂತ ಬಂದದ, ಈ ಕೆಲವೊಬ್ಬರಿಗೆ ಬಂದದ, ಎಲ್ಲರಿಗೂ ಬಂದಿಲ್ಲ. ಅದನ್ನು ತಗೊಂಡಿಲ್ಲೋ ಅಥವಾ ಇದ್ರೋ ಇಲ್ಲೋ ಅದು ಗೊತ್ತಿಲ್ಲ. ಅವರು ಸಂಸಾರದೊಳಗೆ ಇದ್ದುಕೊಂಡು ಇಲ್ಲದಂತೆ ಇದ್ರವರು, ಪ್ರಪಂಚದೊಳಗೆ ಇದ್ದುಕೊಂಡು ಪಾರಮಾರ್ಥದ ಕಡೆ ಸಾಗುವಂಥ ಅವರು ಶರಣರು. ಈ ಜೇಡರ ದಾಸಿಮಯ್ಯವರು ಕೂಡ ಒಂದು ಶರಣರೇ, ಅವರು ಕೂಡ ಶರಣರು. ಅವರು ಒಂದು ಪತಿ ಪತ್ನಿಯವರ ಸಂಸಾರ ಭಾಳ ಸುಂದರವಾಗಿ ಸಾಗ್ತಿರ್ತದೆ, ದೊಡ್ಡವರು ಆಗ್ತಾರೆ, ವಯಸ್ಸಾಗ್ತದೆ. ಹೀಗಿರುವಾಗ ಒಂದು ಸ ಅವರು ಕೂಡ ಭಾಳ ಸಾಕಷ್ಟು ವಚನಗಳನ್ನು ಬರೆದಿದ್ದಾರೆ. ಸದ್ಯಕ್ಕೆ ಒಂದು ವಚನ ಹೇಳ್ತೀನಿ. ಕಡೆಗೀಲಿಲ್ಲದ ಬಂಡಿ ಕೆಡಗೆಡುಹದೆ ಮಾಡಬದೆ, ಕಡೆಗೀಲೆ ಬಂಡಿಗಾಧಾರ. ಕಡುದರ್ಪವೀರಿದ ಒಡಲೆಂಬ ಬಂಡಿಗೆ ಶರಣರ ನುಡಿಗಡಣವೇ ಆಧಾರ ಕಾಣ ರಾಮನಾಥ ಅಂತ ಹೇಳ್ತಾರೆ. ಈ ಬಂಡಿ ಓಡ್ತಿರ್ಬೇಕಾದ್ರೆ, ಬಂಡಿ ಅಂದರೆ ಎತ್ತಿನ ಗಾಡಿ, ಅದಕ್ಕೆ ಏನು ಎರಡು ಗಾಲಿಗಳಿರ್ತಾವಲ್ಲ, ಅದಕ್ಕೆ ಒಂದು ಇದು ಹಾಕಿರ್ತಾರೆ, ಏನು ಅದಕ್ಕೆ ಗಡಾಣಿನೂ ಅಂತಾರೆ ಒಂದು, ಅದಕ್ಕೆ ಇನ್ನೊಂದು ಏನೋ ಶಬ್ದ ಹೇಳ್ತಾರೆ.
ಕಡಗೀಲಿಲ್ಲದ, ಅದಕ್ಕೆ ಕಡಗೀಲು ಅಂತಾರೆ. ಆ ಚಕ್ರಕ್ಕೆ ಹಾಕಿರ್ತಾರೆ. ಅದು ಹಾಕಿದ್ರೇ ನಡೀತದೆ. ಬಂಡಿ ಅಷ್ಟು ದೊಡ್ಡದಿರ್ತದೆ, ಆದ್ರೆ ಅದು ಗಡಾಣಿ ಇಷ್ಟೇ ಇರ್ತದೆ, ಒಂದೇ ಗೇಣು ಇರ್ತೈತಿ ಅದು. ಅದಕ್ಕೆ ಅದು ಆಧಾರ. ಅದು ತೆಗೆದ್ರೆ ಆ ಗಾಲಿ ಉಳ್ಳಿ ಬೀಳ್ತಾವು, ಈ ಚಕ್ಕಡಿ ಅದು ತೊಟ್ಲನು ಡಬ್ಬ ಬಿದ್ದು ಬಿಡ್ತೈತಿ. ಅದಕ್ಕೆ ಅವ್ರು ಹೇಳ್ತಾರೆ, ಕಡಗೀಲಿಲ್ಲದ ಬಂಡಿ ಕೆಡಗೆಡುಹದೆ ಮಾಡುವುದೇ. ಅದು ಅದು ಇರಲಿಲ್ಲ ಅಂದ್ರೆ ಅದು ಕೆಳಗೆ ಬೀಳೋದು ತಪ್ಪುತ್ತದೇನೋ, ಅದು ಬಿದ್ದೇ ಬೀಳ್ತದೆ. ಅದರಂತೆ ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಸೊಕ್ಕಿನಿಂದ ತುಂಬಿದಂಥ ಈ ಶರೀರ ಒಡಲೆಂಬ ಇದು ಒಂದು ಬಂಡಿಗೆ ಹೋಲಿಸಿದ್ದಾರೆ ಪ್ರಭುದೇವರು. ಒಂದು ಕಡೆ ಬಂಡಿಗೆ ಬಹಳ ಸುಂದರವಾಗಿ ಹೋಲಿಸ್ತಾರೆ. ಏನು ಹೇಳ್ತಾರೆ ಪ್ರಭುದೇವರು? ಹೇಳ್ತಾರೆ, ಕಾಲುಗಳೆರಡು ಗಾಲಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ತುಂಬಿದ ದೇಹವು ಬಂಡಿ ಕಂಡಯ್ಯ, ತುಂಬಿದ ದೇಹವು ಬಂಡಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವವರೈವರು ಮಾನಿಸರು, ಬಂಡಿಯ ಹೊಡೆವವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ, ಬಂಡಿಯ ಹೊಡೆವವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ. ಅದರಿಚ್ಛೆಯ ನರಿತು ಹೊಡೆಯದಿದ್ದರೆ, ಅವರಿಚ್ಛೆಯ ನರಿತು ಹೊಡೆಯದಿದ್ದರೆ, ಅದರಚ್ಚು ಮುರಿಯಿತ್ತು ಗುಹೇಶ್ವರ, ಅದರಚ್ಚು ಮುರಿಯಿತ್ತು ಗುಹೇಶ್ವರ, ಕಾಲುಗಳೆರಡು ಗಾಲಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ. ಕಾಲುಗಳೆರಡು ಗಾಲಿ ಕಂಡಯ್ಯ. ಈ ನಮ್ಮ ಈ ದೇಹಕ್ಕೆ ಈ ಕಾಲುಗಳೆರಡು ಏನಿವೆ ಇಲ್ಲ, ಅವೇ ಗಾಲಿ. ಆ ಕಾಲಿದ್ರೇ ನಡಿಲಿಕ್ಕೆ ಬರ್ತದೆ, ಇಲ್ಲಾಂದರೆ ನಡಿಲಿಕ್ಕೆ ಅಲ್ಲಿ ಬರ್ತದೆ. ಕೈಲಿಕ್ಕೆ ಕೈಲಿ ನಡಿಲಿಕ್ಕೆ ಬರೋದಿಲ್ಲ ಅಲ್ವಾ, ಸಾಧ್ಯ ಇಲ್ಲ. ಕಾಲುಗಳೆರಡು ಈ ತುಂಬಿದ ಬಂಡಿ ಅಂತ ಹೇಳ್ತಾರೆ. ಈ ದೇಹವು ತುಂಬಿದ ಬಂಡಿ ಕಂಡಯ್ಯ. ಏನೇನು ತುಂಬಿದಪ್ಪ ಈ ಬಂಡಿ ಒಳಗೆ?
ಹೊರಗಿನ ಬಂಡಿ ಒಳಗಾದ್ರೆ ಬೇಕಾದದ್ದು ಬೇಡದದ್ದೆಲ್ಲನೂ ಸಾಮಾನು ತುಂಬಿರ್ತಾರೆ. ಈ ಶರೀರವೆಂಬ ಬಂಡಿ ಒಳಗೂ ಕೂಡ ಬೇಕಾದ್ದು ಬೇಡದ್ದು ಎಲ್ಲ ವೇಸ್ಟ್ ಅಂತಾರಲ್ಲ, ಬಾತಿಗೆ ಬಾರ್ದು, ಅವು ಸಹಿತ ನಾವು ತುಂಬಿರ್ತದೆ ಈ ಬಂಡಿ ಒಳಗೆ. ಏನು ರೀ, ಆ ಇನ್ನೂ ಚಕ್ಕಡಿ ಒಳಗೆ ಬಂಡಿ ಒಳಗೆ ಭತ್ತ, ಜೋಳ, ಗೋಧಿ, ಅಕ್ಕಿ, ಕಾಳು, ಕಡಿ, ತರಕಾರಿ ಎಲ್ಲವನ್ನೂ ತುಂಬ್ಕೊಂಡು ಹೋಗ್ತಾರೆ, ತುಂಬಿರ್ತದೆ. ಈ ಶರೀರವೆಂಬ ಬಂಡಿ ಒಳಗೆ ಒಳ್ಳೆಯದಕ್ಕಿಂತ ಕೆಟ್ಟದ್ದನ್ನೇ ಹೆಚ್ಚು ತುಂಬಿರ್ತೀವಿ ನಾವು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅದ್ರ ಷಡ್ ವೈರಿಗಳು ಇವು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಪಂಚ ವಿಷಯಗಳು. ಮೂರು ಸಂಕೋಲೆಗಳು. ಮೂರು ಸಂಕೋಲೆಗಳು ಯಾವ್ಯಾವು ಅಂತಂದ್ರೆ ಕೀರ್ತಿ, ಕಾಂಚನ, ಕಾಮಿನಿ, ಹೆಂಡತಿ, ದುಡ್ಡು ಮತ್ತು ಪದವಿ. ಈ ಮೂರು ಸಂಕೋಲೆಗಳು ನಮ್ಮಲ್ಲಿ ತುಂಬಿರ್ತವೆ. ಹದಿನೆಂಟು ಗುಣಗಳು ತುಂಬಿರ್ತವೆ, ಆಶೆ ಆಮಿಷಗಳು ತುಂಬಿರ್ತವೆ. ದುರ್ಗುಣ, ದುರ್ಬುದ್ಧಿ, ದುರಾಸೆ, ದುರಾಚಾರ, ದುರ್ವಿಚಾರಗಳು ಎಲ್ಲವೂ ಈ ಬಂಡಿ ಒಳಗೆ ತುಂಬಿರ್ತದೆ. ಅದಕ್ಕೆ ಹೇಳಿದ್ರು ಪ್ರಭುದೇವರು, ಇದು ತುಂಬಿದ ಬಂಡಿ ಕಂಡಯ್ಯ, ಈ ಶರೀರ ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆಯುವವರೈವರು ಮಾನಿಸರು. ಯಾರಪ್ಪ ಈ ಬಂಡಿ ಹೊಡೆಯೋರು? ಮಾನಿಸರು ಅಂದ್ರೆ ಪುರುಷರು. ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಕಣ್ಣು, ಮೂಗು, ಚರ್ಮ, ಕಿವಿ, ಜಿಹ್ವೆ, ಬಾಯಿ, ಈ ಐದು ಪಂಚೇಂದ್ರಿಯಗಳೆಂಬ ಪುರುಷರು ಈ ಶರೀರವೆಂಬ ಬಂಡಿಯನ್ನು ಹೊಡಿತಾ ಇದ್ದಾರೆ. ಈ ಬಂಡಿ ಸೀದಾ ಹೋಗಬೇಕಾದ್ರೆ ಹೇಗೆ ಹೋಗಬೇಕು ಅಂತ ಅವ್ರು ಏನು ಹೇಳ್ತಾರಂದ್ರೆ, ಈ ಪಂಚೇಂದ್ರಿಯಗಳೆಂಬ ಐವರು ಹೊಡೆಯುವವರಿಂದ ಐದು ಕುದುರೆಗಳು ಏನವಲ್ಲ, ಅವು ಒಂದೇ ಸಮ ಹೋಗೋದಿಲ್ಲ. ಕಣ್ಣು ಒಂದು ಕಡೆ ನೋಡ್ತದೆ, ಕಾಲು ಒಂದು ಕಡೆ ಎಳಿತದೆ, ಕೈ ಒಂದು ಕಡೆ ಹೋಗ್ತದೆ, ಈ ಚರ್ಮವನ್ನು ಸ್ಪರ್ಶವನ್ನು ಬಯಸ್ತದೆ, ಮೂಗು ವಾಸನೆಯನ್ನು ಬಯಸ್ತದೆ. ಹೀಗೆ ಐದು ಇಂದ್ರಿಯಗಳನ್ನು ಐದು ಕಡೆ ಹರಿತಾ ಇರ್ತವೆ. ತಮ್ಮ ಮನ್ಸಿಗೆ ಬಂದಂಗೆ ಮನ್ಸಿಗೆ ಬಂದಂಗೆ ಮನ್ಸಿಗೆ ಬಂದಂಗೆ ಹರಿತಿರ್ತಾವು. ಈ ಐವರ ಮಾನಿಸರು ಸಮವಿಲ್ಲಯ್ಯ ಅಂತ ಹೇಳ್ತಾರೆ. ಅದಕ್ಕೆ ಅವರ ಇಚ್ಛೆಯನ್ನರಿತು ಹೊಡೆಯಬೇಕು ಈ ಗಾಡಿ. ಅಂದರೆ ಆ ಇಚ್ಛೆಯನ್ನರಿತು ಹೊಡೆ ಅಂದರೆ ನಾವೇ ಅದನ್ನು ತಿಳ್ಕೋಬೇಕು. BASAVANNA ಹೇಳ್ತಾರಲ್ಲ ಒಂದು ಕಡೆ, ಅತ್ತಲಿತ್ತ ಹೋಗದಂತೆ ಹೆಳವನ್ನು ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ, ಅನ್ಯ ವಿಷಯ ಕೇಳಿಸದಂತೆ ಎನ್ನ ಮನ ನಿಮ್ಮ ಪಾದದಲ್ಲಿ ಇರಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳೋದು. ಇಲ್ಲಿ ಪ್ರಭುದೇವರು ಹೇಳೋದು ಅದನ್ನೇ. ಪಂಚೇಂದ್ರಿಯಗಳು ಹೇಗಿರ್ಬೇಕಂದ್ರೆ BASAVANNAವ್ರು ಹೇಳಿದ್ರಲ್ಲ ಹಾಗಿರಬೇಕು. ಅತ್ತಲಿತ್ತ ಹೋಗದಂತೆ ಹೆಳವನ್ನು ಮಾಡಯ್ಯ ತಂದೆ ಅಂದ್ರೆ ನಾನು ಕುಂಟನ ಮಾಡಿ ಮನ್ಯಾಗ ಕುಂಡ್ರಿಸು ಅಂತ ಅರ್ಥ ಅಲ್ಲ.
ಕೆಟ್ಟ ಕಾರ್ಯಗಳಿಗೆ, ಕೆಟ್ಟ ಕೆಲಸಗಳಿಗೆ ಹೇಳ್ತಾರೆ. ಅದಾವಲ್ಲಿ ಕುಡಿಯೋದು, ತಿನ್ನೋದು, ಏನೇನೋ ಅವಲ್ಲ, ಇಂಥ ಕಡೆ ನನ್ನನ್ನು ಹೋಗಲಾರ್ದಂಗೆ ನನ್ನನ್ನು ಮಾಡಪ್ಪ ಈ ಕಾಲುಗಳಿಗೆ ಅಂತ ಹೇಳ್ತಾರೆ. ಏನು ಇನ್ನು ಕಣ್ಣು ಕೆಟ್ಟದ್ದನ್ನು ನೋಡಬಾರದು. ಈಗ ಗಾಂಧೀಜಿಯವರು ಮೂರು ಕೋತಿಗಳನ್ನೇ ಮಾಡ್ಯಾರಲ್ಲ, ಕೆಟ್ಟದ್ದನ್ನು ಕೇಳಬಾರ್ದು ಅಂತ ಒಂದು ಕಿವಿ ಮುಚ್ಕೊಂಡದ, ಕೆಟ್ಟದ್ದನ್ನು ನೋಡಬಾರ್ದಂತ ಒಂದು ಕಣ್ಣು ಮುಚ್ಕೊಂಡದ, ಕೆಟ್ಟದ್ದನ್ನು ಮಾತನಾಡಬಾರ್ದು ಅಂತ ಒಂದು ಬಾಯಿ ಮುಚ್ಕೊಂಡದ. ಆ ಮೂರು ಕೋತಿಗಳು ಇವೆಲ್ಲ ಮುಚ್ಕೊಂಡವು. ಆದ್ರೆ ನಾವು ಎಲ್ಲವನ್ನು ತೆರೆದು ಬಿಟ್ವಿ, ಒಂದನ್ನು ಮುಚ್ಕೊಂಡಿಲ್ಲ ನಾವು. ಏನು ಈ ಒಂದು ನವದ್ವಾರಗಳು ಎಲ್ಲವೂ ಕುಲ್ಲಾನೆ, ಎಲ್ಲವೂ ಕುಲ್ಲಾನೆ. ಹಾಗೆ ಇನ್ನು ಕಣ್ಣು ಕೆಟ್ಟದ್ದನ್ನು ನೋಡಬಾರ್ದು ಅಂತ ಹೇಳ್ತಾರೆ BASAVANNA. ಕಿವಿ ಕೆಟ್ಟದ್ದನ್ನು ಕೇಳಲಿಕ್ಕೆ ಹೋಗಬೇಡ್ರಿ. ಏನು ಕೇಳಬೇಕು? ಪುರಾಣ ಕೇಳ್ರಿ, ಪ್ರವಚನ ಕೇಳ್ರಿ, ಪೂಜಾದ ಘಂಟಾನಾದ ಕೇಳ್ರಿ, ಓಂಕಾರನಾದ ಕೇಳ್ರಿ, ಬೇಕಾದ ಒಳ್ಳೆಯದನ್ನು ಕೇಳ್ರಿ, ಕೆಟ್ಟದ್ದನ್ನು ಕೇಳಬೇಡ್ರಿ. ಕೆಟ್ಟದ್ದನ್ನು ಕೇಳಬೇಡ್ರಿ, ಕೆಟ್ಟಲ್ಲಿ ಹೋಗಬೇಡ್ರಿ, ಕೆಟ್ಟ ಕೆಲಸ ಮಾಡಬೇಡ್ರಿ, ಕೆಟ್ಟದ್ದನ್ನು ಮಾತಾಡಬೇಡ್ರಿ. ಹೇಳೋದಲ್ಲ BASAVANNA, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಹೇಳಿದ್ರು. ಮಾತು ಹೆಂಗಿರಬೇಕು? ಮುತ್ತಿನ ಹಾರದಂತಿರಬೇಕು. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು ಅಂತ ಹೇಳ್ತಾರಲ್ಲ, ಹಾಗೆ ಮಾತು ಹೇಗಿರ್ತಾವಂದ್ರೆ ಸೌಮ್ಯವಾಗಿರಬೇಕು, ಸಾತ್ವಿಕವಾಗಿರಬೇಕು, ಇನ್ನೊಬ್ಬರಿಗೆ ನೋವಾಗದಂತೆ ಇರಬೇಕು. ಅದಕ್ಕೆ ಹೇಳಿದ್ರು ಮಾತು ಮುತ್ತಾಗಿರಬೇಕು. ಅನ್ಯ ವಿಷಯ ಕೇಳಿಸದಂತೆ ಎನ್ನ ಮನ ನಿಮ್ಮ ಪಾದದಲ್ಲಿ ಇರಿಸಯ್ಯ ಕೂಡಲ ಸಂಗಯ್ಯ ಅಂತ ಹೇಳ್ತಾರೆ. ಎನ್ನ ಮನಸ್ಸು ಅತ್ತ ಇತ್ತ ಹರಿಯದಂತೆ ಏಕಚಿತ್ತವಾಗಿ ನಿನ್ನನ್ನೇ ನೋಡುವ, ನಿನ್ನನ್ನೇ ನೆನೆಯುವ, ನಿನ್ನನ್ನೇ ಪೂಜಿಸುವ ಈ ಎಲ್ಲ ಶರೀರವು ನಿನ್ನನ್ನೇ ಆಸ್ವಾದಿಸುವ ಒಂದು ಗುಣವನ್ನು ನನ್ನಲ್ಲಿ ಕೊಡುವಂಥ BASAVANNAರು ಹೇಗೆ ಹೇಳಿದ್ರು, ಪ್ರಭುದೇವರು ಕೂಡ ಹಾಗೆ ಹೇಳಿದ್ರು. ಈ ಬಂಡಿ ಏನಂದರೆ ಐವರು ಮನುಷ್ಯರು, ಅವರು ಸಮ ಇಲ್ಲ, ಅವರವ್ರ ಗುಣಗಳು ಬೇರೆ, ಎತ್ತಬೇಕಾದತ್ತ ಹೊಡಿತಾರೆ. ಅದಕ್ಕೆ ನೀನು ಏಕಚಿತ್ತದಿಂದ ಹೊಡಿ, ಅವತರನ್ನ ಕಾಯ್ಕೋ, ಇಲ್ಲಂದ್ರೆ ಅದರ ಅಚ್ಚು ಮುರಿತದ, ಈ ಶರೀರ ಬೀಳ್ತದ, ನೀನು ಹೋಗ್ತಿ ಅಂತ ಹೇಳ್ತಾರೆ. ಅದರಂತೆ ಇಲ್ಲಿ ಜೇಡ್ರ ದಾಸಿಮಯ್ಯನವರು ಹೇಳಿದ್ರು, ಕಡೆಗೆ ಇಲ್ಲಿಲ್ಲದ ಬಂಡೆ ಕೆಡಗೆಡುವುದೇ ಮಾಡಬದೆ, ಅದರಂತೆ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಶರಣರ ಮೃಡಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಅದಕ್ಕೆ ನೀವೇನು ಮಾಡಬೇಕು? ಶರಣರ ಮಾತುಗಳನ್ನು, ಶರಣರ ಸಂಘವನ್ನು, ಸತ್ಸಂಗ ಅಂತ ಏನು ಹೇಳ್ತಾರಲ್ಲ, ಸತ್ಸಂಗ ಅಂದ್ರೆ ಒಳ್ಳೆಯರ ಸಂಘ, ಒಳ್ಳೆಯದನ್ನೇ ಕೇಳಬೇಕು. ನೀವು ಅದನ್ನು ಅಳವಡಿಸಿಕೊಂಡರೆ ಏನು ರಾಮನಾಥನ ಹತ್ರ ನಮಗೆ ಹೋಗಲಿಕ್ಕೆ ಪರವಾನಗಿ ಕೊಡ್ತಾನವ ನಮಗೆ, ಅವನು ಸಾಮೀಪ್ಯಕ್ಕೆ ಹೋಗಲಿಕ್ಕೆ ಅಂತ ಜೇಡ್ರ ದಾಸಿಮಯ್ಯರು ಈ ಒಂದು ವಚನ ಹೇಳ್ತಾರೆ. ಅವರು ಹೀಗೆ ಸಾಕಷ್ಟು ಸಾವಿರಾರು ಸಾವಿರಾರು ವಚನಗಳನ್ನು ಬರೆದಿರ್ತಾರೆ.
ಅವರು ನೇಕಾರರು, ಮೊದಲೇ ಹೇಳಿದ ಹಾಗೆ. ಅಲ್ಲಿ ಊರೊಳಗೆ ಒಂದಿಬ್ಬರು ಗೆಳೆಯರು ಮಾತಾಡ್ತಾ ಹೊರಟಿರ್ತಾರೆ. ಅವರಲ್ಲಿ ಒಂದು ಪ್ರಶ್ನೆ ಎದ್ದಿರ್ತದೆ, ಅದಕ್ಕೆ ಉತ್ತರ ಸಿಕ್ಕಿರೋದಿಲ್ಲ. ಏನು ಆ ಪ್ರಶ್ನೆ ಅಂತಂದರೆ, ಮದುವೆ ಮಾಡಿಕೊಂಡ್ರೆ ಸುಖನೋ, ಮದುವೆ ಮಾಡ್ಕೊಳ್ಳದೆ ಇದ್ರೆ ಸುಖನೋ ಅಂತ ಒಂದು ಪ್ರಶ್ನೆ ಎದ್ದಿರ್ತದೆ. ಒಬ್ಬ ಹೇಳ್ತಾನೆ, ಏ ಮದುವೆ ಮಾಡ್ಕೊಂಡ್ರೆ ಚಲೋನೋ, ಹೆಂಡ್ರು ಮಕ್ಕಳು ಆರಾಮಿರ್ತೀವಿ, ಚೈನಿ ಹೊಡಿತೀವಿ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಏನಪ್ಪ ಮದುವೆ ಮಾಡಿಕೊಂಡು ಸಂಸಾರ ಜಂಜಾಟ, ಮಕ್ಕಳು ಮರಿ ದುಡ್ಡು, ಅದನ್ನು ತೊಗೊಂಡ್ಬಾ ಇದನ್ನು ತೊಗೊಂಡ್ಬಾ, ಕಿರಿಕಿರಿ ಕೊಡ್ತಾಳಪ್ಪ ಹೆಂಡತಿ, ಇದೇನು ಬೇಡ, ಖರೆ ಮಾಡ್ಕೊಳ್ಳೋದು ಆರಾಮ್ ಚೈನಿ ಹೊಡಿಬೋದು ಅಂತ ಇನ್ನೊಬ್ಬ ಹೇಳ್ತಾನೆ. ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹುಡುಕ್ತಾ ಎಲ್ಲರಿಗೆ, ದೊಡ್ಡವ್ರಿಗೆ ಹಿರಿಯರಿಗೆ ಕರೆ ಕರೆದು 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 ಅವರು ಕೇಳ್ತಾರೆ, ಈ ಪ್ರಶ್ನೆಗೆ ಉತ್ತರ ಹೇಳ್ರಿ ಅಂತ. ಏ ಏನು ಹುಚ್ಚದಿಯೋ ತಮ್ಮ, ಇದು ಕೇಳೋ ಮಾತ್ರ ಮಾತಾ ನೀನು ಅಂಥೇಳಿ ಅಡ್ಸಾಡ್ತಾರೆ ಅವರಿಗೆ. ಮದುವೆ ಮಾಡ್ಕೋಬೇಕು ಮಾಡ್ಕೋಬಾರಂದ್ರು ಮಾಡ್ಕೊಂಡ್ರೆ ನೋಡು, ಬಿಟ್ರು ನೋಡು, ನಮ್ಗೇನು ಮಾಡೋದು, ನಾವಂತೂ ಮಾಡ್ಕೊಂಡಿವಪ್ಪ ಚಲೋ ಇದೆ ನೋಡು, ಆರಾಮದೀವಿ, ಎಲ್ಲರೂ ಮಕ್ಕಳು ಚಂದ ಬೇಷಿ, ಅದೇನು ಸನ್ಯಾಸಿ ಆಗೈತೆ ಒಬ್ಬನೇ ಇರೋದು ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಅಂತಾರೆ, ಏನು ಬಿಡಪ್ಪ ಜಂಜಾಟ, ಮಾಡ್ಕೊಳ್ಳೋದು ಹಿಂಗೆ ಇದೆಲ್ಲ ಹಿಂಗೆ ಇದ್ದು ಬಿಡು, ಅದು ಮಾಡ್ಕೊಳ್ಳೋದು ಭಾಳ ಸುಖ ಅಂತ ಇನ್ನೊಬ್ಬರು ಹೇಳ್ತಾರೆ. ಈ ಉತ್ತರ ಸಮಂಜಸವಾಗಿ ಅವರಿಗೆ ಕಾಣೋದಿಲ್ಲ. ಏನು ಮಾಡಬೇಕು ಅಂತ ಹಿಂಗೆ ಕೇಳ್ತಾ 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 ಹೋದಾಗ ಒಬ್ಬರು ಹೇಳ್ತಾರೆ, ನೋಡಪ್ಪ ನಿನಗೆ ಉತ್ತರ ಹೇಳೋರು ಯಾರಂದ್ರೆ ಒಬ್ಬರೇ ಒಬ್ಬರೇ ಇದ್ದಾರೆ. ಯಾರವರು ಅಂದ್ರೆ ಜೇಡರ ದಾಸಿಮಯ್ಯನವರು. ನೀವು ಅಲ್ಲಿಗೆ ಹೋಗ್ರಿ, ನಿಮಗೆ ಉತ್ತರ ಸಿಗ್ತದೆ. ಅವ್ರ ಮನೆ ಎಲ್ಲದ್ರಪ್ಪ ಎಂತಲ್ಲದಂತ ತೋರಿಸ್ತಾರೆ. ಸರಿ, ಮನೆ ಹುಡುಕಾಡ್ತಾ ಹುಡುಕಾಡ್ತಾ ಅವರು ಹೋಗ್ತಾರಲ್ಲಿ. ಇವರು ನೇಯ್ತಾ ಇರ್ತಾರೆ, ಬಟ್ಟೆ ನೇಯ್ತಿರ್ತಾರೆ. ಬರ್ರಿ ಅಂತ ಕರೀತಾರೆ, ಕೂಡ್ರಿ ಅಂತ ಹೇಳ್ತಾರೆ. ಅಲ್ಲಿ ಚಾಪಿ ಇರ್ತದೆ, ಚಾಪಿ ಮೇಲೆ ಕೂಡ್ತಾರೆ. ಏನು ಬಂದ್ರಿ ಹೇಳ್ರಿ ಅಂತ ಅವ್ರು ತಮ್ಮ ಕಾಯಕವನ್ನು ಅವ್ರು ಮಾಡ್ತಾನೆ ಇರ್ತಾರೆ. ಹಾಗೆ ಬಟ್ಟೆ ನೇಯ್ತಾರೆ, ಹಾಗೆ ಹಾಗೆ ಕೇಳ್ತಾರೆ, ಏನು ಬಂದ್ರಿ, ಏನು ಕೆಲಸ, ಕೂಡ್ರಿ ಅಂತ ಹೇಳಿ ಹೇಳ್ತಾರೆ. ಏನಿಲ್ಲ, ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕು. ಕೇಳ್ರಿ, ಏನು ಪ್ರಶ್ನೆ? ಹೆಂಡತಿಯನ್ನು ಮಾಡಿಕೊಂಡು ಸಂಸಾರಿಯಾಗುವುದು ಸುಖನೋ, ಮಾಡಿಕೊಳ್ಳದಿದ್ದರೆ ಸುಖನೋ, ಯಾವ ಹ್ಯಾಂಗಿದ್ರೆ ಸುಖ ಸಿಗ್ತದೆ ಅಂತ ಕೇಳ್ತಾರೆ. ಹೌದಾ, ಹೇಳ್ತೇನೆ, ಒಂದು ನಿಮಿಷ ಕೂಡ್ರಿ ಅಂತ ಹೇಳ್ತಾರೆ. ಕೊಡ್ತಾರೆ. ಹೆಂಡ್ತಿನ ಕರೀತಾರೆ, ದುಗ್ಗಳೇ ಅಂತ ಕರೀತಾರೆ. ಹೆಂಡ್ತಿ ಒಳಗಿಂದ ಹೊರಗೆ ಬರ್ತಾಳೆ. ನೋಡು, ನನಗಿಲ್ಲಿ ಇದು ನೇಯ್ಲಿಕ್ಕೆ ದಾರ ಕಾಣಿಸಲ್ದು, ಸೂಜಿ ಪೋಣಿಸ್ಲಿಕ್ಕೆ, ಅದಕ್ಕೆ ದೀಪ ತೊಗೊಂಡು ಬಾ ಅಂತ ಹೇಳ್ತಾರೆ. ಆಕೆ ದೀಪ ಹಚ್ಕೊಂಡು ತಂದು ಇಲ್ಲಿ ಅವ್ರ ಮುಂದೆ ಇಡ್ತಾಳೆ. ಇಟ್ಲು. ಅವ್ರು ತಂದು ಅಲ್ಲಿ ಇಟ್ಲಿಕ್ಕೆ ಒಳಗೆ ಹೋದ್ಲು, ದೀಪ ಆರಿಸಿದ್ರು. ಆರಿಸಿ ಅವರು ಮತ್ತೆ ತಮ್ಮ ಕೆಲಸವನ್ನು ಮಾಡ್ಕೋತ ಹೋದರು, ನೇಯ್ಕೋತ ನೇಯ್ಕೋತ ಹೋದರು. ದೀಪ ಆರಿಸಿದ್ರು. ಇವ್ರೇನು ಹುಚ್ಚು ಗಿಚ್ಚದಾನ ಏನು ಮನುಷ್ಯ, ನಮಗೇನು ಉತ್ತರ ಹೇಳ್ತಾನಿವ? ಆಕೆ ಹೆಂಡ್ತಿ ದೀಪ ತಂದಿಟ್ರೆ ಪಟಕ್ಕನೆ ಆರಿಸದ, ಮೊದಲು ತೊಗೊಂಬ ಅಂದ, ಆಮೇಲೆ ಆರಿಸ್ಬಿಟ್ಟ. ಹೋಗ್ಬಿಡು. ಮತ್ತು ಅಪ್ಪ ಅವರೇ ನನಗೆ ಉತ್ತರ ಹೇಳಬೇಕು. ನಾನು ಹೇಳ್ತೇನೆ ಹೇಳ್ತೇನೆ. ಮತ್ತೆ ಕರೆದ ಹೆಂಡ್ತಿನ, ದುಗ್ಗಳೇ ಬಾ. ಏನು ರೀ? ನನ್ನ ಕುಲಾಯಿ ಎಲ್ಲದ ಕೊಡು ಅಂದ. ಕುಲಾಯಿ ಅಂತಂದ್ರೆ ಅವ್ರ ತಲೆಗೊಂದು ಕುಲಾಯಿ ಕಟ್ಕೊಂಡು, ಒಂದು ನೀವು ಮಂಗ್ಯಾನ ಟೊಪ್ಪಿಗೆ ಅದಂತಾರಲ್ಲ ಅಂಥದ್ದೊಂದು ಟೊಪ್ಪಿಗೆ, ಅದಕ್ಕೆ ಕುಲಾಯಿ, ಹಳೆ ಕಾಲ ಕುಲಾಯಿ ಅಂತ ಭಾಷೆ ನಾವು ಬಳಸ್ತಿದ್ದೆವು. ಅದನ್ನು ಕಟ್ಟಿಕೊಂಡು ಅವ್ರು ನೇಯ್ತಿರ್ತಾರೆ. ಯಾಕೆ ನೇಯ್ತಿರ್ತಾರೆ ಅಂದ್ರೆ ತಲೆ ಒಳಗೆಲ್ಲ ದೂಸು ಕುಂಡ್ರಬಾರ್ದು ಅಂತ ನೇಯ್ತಿರ್ತಾರೆ. ಆ ನೇಯುವಾಗ ದೂಸು ಬರ್ತದೆ, ಆ ಬಟ್ಟೆ ಒಳಗೆ ಹತ್ತಿದೊಳಗೆ ದೂಸು ಬರ್ತಿರ್ತದೆ. ಆಕೆ ಬಂದು ಬಂದಕ್ಕಿನ ಏನು ಮಾಡಿದ್ಲು, ಅವ್ರ ತಲೆ ಮ್ಯಾಲೆ ಇರ್ತದಲ್ಲ ಆ ತಲೆ ಮೇಲೆ ಕುಲಾಯಿ ಅವ್ರ ಕೈಯಾಗ ಕೊಡ್ತಾಳೆ. ಕೊಟ್ಟು ಒಳಗೆ ಹೋಗ್ತಾಳೆ. ಆ ಕುಲಾಯಿ ಅವ್ರು ಮತ್ತೆ ತಲೆ ಮೇಲೆ ಹಾಕೋತಾರೆ, ಮತ್ತೆ ನೇಯ್ಲಕ್ಕೆ ಚಾಲು ಮಾಡ್ತಾರೆ. ಅವ್ರಿಗೆ ಮತ್ತೆ ಕೇಳ್ತಾರೆ, ಇದು ಕರೆ ಹುಚ್ಚದಪ್ಪ ಅಂಥೇಳಿ ಅವರು ಮತ್ತೆ ನಮ್ಗೆ ಉತ್ತರ ಹೇಳ್ರಿ ಅಂತಾರೆ. ಹೇಳ್ತೀನಿ ಸ್ವಲ್ಪ ಕುಂಡ್ರು ಅಂತಾರೆ. ಅವರು ಎಲ್ಲ ಕೆಲಸ ಮುಗಿಸ್ತಾರೆ. ಮುಗಿಸಿ ಅದನ್ನು ನೇಯಿಸೋದು ಮುಗಿಸಿ ಅದನ್ನಲ್ಲಿ ಗಂಟು ಹಾಕಿ ಅವರು ಎದ್ದು ಹೊರಗೆ ಬರ್ತಾರೆ. ದುಗ್ಗಳೆ ಪ್ರಸಾದಕ್ಕೆ ಅಣಿ ಮಾಡು ಅಂತ. ಆ ಪ್ರಸಾದ ತಯಾರಾಗ್ಯದ್ರಿ ಅಂತಾರೆ. ಹಾಗಂದ್ರೆ ತೊಗೊಂಡು ಬಾ. ಅಕ್ಕಿ ಚಾಪಿ ತರ್ತಾಳೆ, ಮಣಿ ತರ್ತಾಳೆ, ತಾಟು ತರ್ತಾಳೆ, ನೀರು ತಂದಿಡ್ತಾಳೆ, ಎಲ್ಲ ಇಟ್ಟು ಅಂಬಲಿ ತರ್ತಾಳೆ. ಅಂಬಲಿ ತಂದು ಅವ್ರು ಮೂರು ಮಂದಿಗೆ ತಾಟ್ನಾಗ ನೀಡ್ತಾರೆ. ಅಂಬಲಿ ಅಂದ್ರೆ ತಣ್ಣಗಿರ್ತದೆ ನೋಡಿರಿ, ಅದರೊಳಗೆ ಮಜ್ಜಿಗೆ ಹಾಕಿರ್ತೀವಿ, ಅದು ತಣ್ಣಗಿರ್ತದೆ. ಆ ಬಿಸಿದ ಅಂಬಲಿ ಕುಡಿದ್ರೆ ರುಚಿ ಹತ್ತಂಗಿಲ್ಲ. ಅಂಬಲಿ ಅಂದ್ರೆ ತಣ್ಣಗಿರ್ಬೇಕದು. ಬ್ಯಾಸ್ಗೆ ಒಳಗೆ ಬ್ಯಾಸ್ಗೆ ಅದಂತೆ ನಾವು ಅಂಬಲಿ ಕುಡಿತಿರ್ತೀವಿ, ಅದು ತಣ್ಣಗಾಗಿರಬೇಕು. ಮಜ್ಜಿಗೆ ಹಾಕಿ ಮಾಡಿರ್ತಾರೆ, ಅದು ತಣ್ಣಗಿರ್ತೈತಿ. ಆಕೆ ಒಳಗೆ ಹೋಗ್ತಾಳೆ ನೀಡಿ, ಮತ್ತು ದುಗ್ಗಳೆ ಅಂತ ಮತ್ತೆ ಕರೀತಾರೆ ಇವ್ರು ದಶಮಯವರು. ಏನು ರೀ ಅಂತ ನೋಡು, ಅಂಬಲಿ ಭಾಳ ಸುಡ್ಲಿಕ್ಕೆ ಹತ್ತದ, ಆ ಬೀಸುಣ್ಕಿ ತೊಗೊಂಡು ಬಾ, ಗಾಳಿ ಬೀಸು ಅಂತಾರೆ ಅವರು. ಅಂದ್ಕೂಡ್ಲಕ್ಕೆ ಒಳಗೆ ಹೋಗಿ ಆ ಬೀಸುಣ್ಕಿ ತೊಗೊಂಡು ಬಂದು ಆ ಅತಿಥಿಗಳಿಗೆ ಗಾಳಿ ಬೀಸು ಅಂತ ನಿಂದಿರ್ತಾಳೆ. ಅವ್ರು ಪ್ರಸಾದ ಮುಗಿತಾನೋ ಗಾಳಿ ಬೀಸ್ತಾಳೆ ಆ ತಾಯಿ. ಅವರು ಪ್ರಸಾದ ಮುಗಿಸ್ತಾರೆ, ಕೈ ತಕ್ಕೋತಾರೆ, ನೀರು ಕುಡಿತಾರೆ. ಆಮೇಲೆ ಎಲೆ ಅಡಿಕೆ ತಾಟು ತಂದಿರ್ತಾಳೆ ಆಕೆ, ಎಲೆ ಹಾಕೋತಾರೆ. ಈಗ ಹೇಳ್ರಿ ನಿಮ್ದು ಏನು ಪ್ರಶ್ನೆ ಅಂತ ಕೇಳ್ತಾರೆ ದಶಮಿ. ಅಲ್ರಪ್ಪ, ನಾವು ಪ್ರಶ್ನೆ ಕೇಳೋ ಭಾಳ ಆಯಿತು, ಒಂದು ತಾಸಾಯಿತು, ನಿಮಗೇ ನಾವು ಪ್ರಶ್ನೆ ಕೇಳೋ ಪ್ರಸಂಗ ಬಂದದ, ಏನು ರೀ ಏನು ಪ್ರಶ್ನೆ ಕೇಳ್ರಿ. ಅಲ್ಲ, ಇಷ್ಟು ಬೆಳಕದ ನೀವು ಹೆಂಡತಿ ಕಡೆಯಿಂದ ದೀಪ ತರಿಸಿದ್ರಿ, ಆಕಿ ತಂದು ಇಟ್ಕೊಳ್ಳಿ ಹಿಂಗೆ ಆರಿಸಿಬಿಟ್ರಿ. ಆಮೇಲೆ ಕುಲಾಯಿ ನಿಮ್ಮ ತಲೆ ಮೇಲೆ ಇತ್ತು, ನಿಮ್ಮ ತಲೆ ಮೇಲೆ ಕುಲಾಯಿ ಇದ್ದದ್ದು ನಿಮಗೆ ಗೊತ್ತಿರೋದಿಲ್ಲೇನೋ, ಅಕ್ಕಿ ಕ ಕರೆದು ತಲೆ ಮೇಲೆ ಕುಲಾಯಿ ಇಸ್ಕೊಂಡ್ರಿ, ಮತ್ತೆ ಹಾಕ್ಕೊಂಡ್ರಿ. ಆದರೆ ಈಗ ಅಂಬ್ಲಿ ಉಳ್ಳಾಕ ಹತ್ತೀವಿ, ಅಷ್ಟು ತಣ್ಣಗೆ ಅಂಬ್ಲಿ ಅದ, ಸುಡ್ತದ ಅಂಬ್ಲಿ, ಬೀಸುಣ್ಕಿ ತೊಗೊಂಡು ಬಾ ಅಂತ ಹೇಳಿದ್ರಿ, ಇದು ಹ್ಯಾಂಗೆ ರೀ ಅಪ್ಪ ಅಂದ್ರೆ ನಿಮಗೆ ಉತ್ತರ ಸಿಕ್ಕಿರಬೇಕಲ್ಲ ಅಂತಂದ್ರು ಅವ್ರು. ನಿಮಗೆ ಉತ್ತರ ಸಿಕ್ಕಿರ್ಬೇಕಲ್ಲ ನಿಮ್ಮ ಪ್ರಶ್ನೆಗೆ ಅಂತ ಕೇಳಿದ್ರು. ಹ್ಯಾಂಗ್ರಿಪ್ಪ ಉತ್ತರ ಹೆಂಗೆ ಸಿಕ್ತು, ನಿಮ್ಮ ಪ್ರಶ್ನೆ ಏನು ಹೇಳ್ರಿ ನೋಡೋಣ.
ಮದುವೆ ಮಾಡಿಕೊಂಡ್ರೆ ಸುಖನೋ, ಮದುವೆ ಮಾಡ್ಕೊಳ್ಳೋದೇ ಇದ್ರೆ ಸುಖನೋ ಅಂತ ಇದು ನಮ್ಮ ಪ್ರಶ್ನೆ, ಹೌದಾ? ಈ ಇಲ್ಲಿವರೆಗೆ ನಾ ಹೇಳ್ದಂಗೆ ನಾ ಹೇಳ್ದಂಗೆ ಹೆಂಡತಿ ಕೇಳಿದ್ಲು, ಹೌದಾ? ಇಷ್ಟು ಬೆಳಕದಲ್ರಿ ದೀಪ ಯಾಕೆ ಬೇಕು ಅಂತ ಕೇಳಿದ್ಲನು? ಕೇಳಿಲ್ಲ. ಕುಲ ನಿಮ್ಮ ತಲೆ ಮೇಲೆ ಅದಲ್ಲ, ನನಗೆ ಯಾಕೆ ಕರಿತೀರಿ, ಅಲ್ಲೇ ಅದನ್ನು ನೋಡ್ರಿ ಅಂತ ಹೇಳಿದ್ಲನು? ಹೇಳಲಿಲ್ಲ. ಅಂಬಲಿ ತಣ್ಣಗದ ಬೀಸುಣಿಕೆ ಯಾಕೆ ಬೇಕು, ಅದೇನು ಸುಡ್ತದನು, ಮಾಡಿ ಮೂರು ತಾಸಾಗ್ಯದ ಅಂದ್ಲೇನಕ್ಕಿ? ಅಲ್ಲಿಲ್ಲ. ಇಂಥ ಹೆಂಡತಿ ಮನೆಯೊಳಗಿದ್ರೆ ಸುಖ ಸಿಗ್ತದ, ಇಲ್ಲದಿದ್ದರೆ ಕಷ್ಟಪ್ಪ ಅಂತ. ಇದ್ರ ಮೇಲೆ ನಿಮ್ಮ ಇಚ್ಛ, ಮಾಡ್ಕೋರಿ ಬಿಡ್ರಿ, ಇಂಥ ಹೆಂಡತಿನ ಹುಡುಕ್ಯಾಡ್ರಿ ಮಾಡ್ಕೋರಿ ಅಂತ ಹೇಳಿದ್ರು. ಅಂದರೆ ಗಂಡನ ನೆರಳಾಗಿ ನಡೆಯುವಂಥ ಹೆಂಡತಿದ್ರೆ ಸುಖ ಸಿಗ್ತದೆ. ಎದುರುತ್ತರ ಕೊಟ್ಟು ಎದುರುತ್ತರ ಕೊಟ್ಟು ಮೂವತ್ತಾರು ಅಂತಾರಲ್ಲ, ಮೂವತ್ತಾರು ಅಂದ್ರೆ ಮೂರು ಆರು, ಅದ್ರ ಮುಖ ಈ ಕಡೆ ಇದ್ರ ಮುಖ ಈ ಕಡೆ, ಹಾಗಿದ್ರೆ ಸಂಸಾರ ಚಂದ ನಡೆಯಂಗಿಲ್ಲ. ಅರವತ್ತ ಮೂರು ಇರಬೇಕು, ಅಂದರೆ ಎರಡು ಮುಖ ಒತ್ತಟ್ಟಿಗೆ ಇರ್ತದೆ. ಅರವತ್ತ್ಮೂರು ಅಂದ್ರೆ ಒತ್ತಟ್ಟಿಗೆ ಇರ್ತದಲ್ಲ ಆ ಮುಖಾಮುಖಿ, ಅದು ಪ್ರೀತಿ ಅಂತ ಹೇಳ್ತಾರೆ. ಇಂಥ ಹೆಂಡ್ತಿದ್ರೆ ಬೇಕಾದಂಗೆ ಒಂದು ಯಾಕೆ ಎರಡು ಮಾಡ್ಕೊರಿ ಅಂತ ಹೇಳಿದ್ರು ಜೇಡರ ದಾಸಿಮಯ್ಯನವರು. ಅವ್ರಿಗೆ ಉತ್ತರ ಸಿಕ್ತು, ಭಾಳ ಸಂತೋಷ ಆಗಿ ಹೋದರು. ಇಂಥ ಘಟನೆಗಳು ಸಾಕಷ್ಟು ಆಗಿವೆ ಶರಣರ ಹತ್ರ. ಇನ್ನೊಂದು ಮುಖ್ಯವಾದ ಒಂದು ದೊಡ್ಡ ಘಟನೆ ನಡೀತದೆ. ಏನು ನಡೀತದಂದರೆ, ಅವರು ಒಂದು ಸುಂದರವಾದ ಸೂಕ್ಷ್ಮವಾದ ಮೃದುವಾದ ಒಂದು ರೇಷ್ಮೆಯ ವಸ್ತ್ರವನ್ನು ನೇಯ್ದಿರ್ತಾರೆ. ಅದು ಎಷ್ಟು ದಿವಸ ನೇಯ್ದಿರ್ತಾರಂದ್ರೆ ಹನ್ನೆರಡು ವರ್ಷ ನೇಯ್ದಿರ್ತಾರೆ. ಒಂದು ವಸ್ತ್ರ ಅಂದ್ರೆ ಸುಮ್ಮನೆ ಮೈ ಮೇಲೆ ಹಾಕೊಂಡು ಒಂದು ಶಾಲು ಇರ್ತಲ್ಲ, ಹನ್ನೆರಡು ವರ್ಷ ನೇಯ್ದಿರ್ತಾರೆ ಆ ಒಂದು ವಸ್ತ್ರವನ್ನು. ದಿನಂಪ್ರತಿ ಸಂತಿಗೆ, ವಾರ ವಾರ ಸಂತಿಗೆ ಇರ್ತದಲ್ಲ, ಪ್ರತಿ ವಾರನೂ ಸಂತಿಗೆ ಅದನ್ನು ತಗೊಂಡು ಹೋಗ್ತಾರೆ ಮಾರಲಿಕ್ಕೆ. ಅದು ರೇಷ್ಮೆ ವಸ್ತ್ರ ಭಾಳ ಬೆಲೆ ಉಳ್ದದು. ಯಾರು ತಗೋತಾರೆ? ಅವಾಗಿನ ಕಾಲದಾಗ ಅವಾಗಿನ ಕಾಲದಾಗ ನಮಗೆ ನೂರು ರೂಪಾಯಿ ಅಂದರೆ ಭಾಳ ಇತ್ತು ರೀ. ಒಂದು ರೂಪಾಯಿ ಅಂದ್ರೆ ಒಂದು ನೂರು ರೂಪಾಯಿ ಸಮ. ಈಗ ಒಂದು ರೂಪಾಯಿ ಅಲ್ಲ, ನೂರು ರೂಪಾಯಿ ಅಲ್ಲ, ಒಂದು ಸಾವಿರ ರೂಪಾಯಿನೂ ಏನು ಬೆಲೆನೇ ಇಲ್ಲ. ಈಗ ಬರೀ ಕಾಯಿಪಲ್ಲೆ ತರ್ಲಕ್ಕೆ ಹೋದ್ರೆ ಒಂದು ಐದುನೂರು ರೂಪಾಯಿ ಹೋಗ್ತದೆ ಒಂದು ಈಟೆ ಚೀಲಾಗ ಅದು. ಅವಾಗೇನು ರೀ, ಒಂದು ದುಡ್ಡಿಗೆ ಮೂರು ಶೇರು ಬೆಲ್ಲ, ಎರಡು ದುಡ್ಡು ಕೊಟ್ರೆ ಒಂದು ಮೂರು ಶೇರು ಚಿಮಣಿ ಎಣ್ಣೆ, ಇಷ್ಟೆಲ್ಲ ಸಿಗ್ತಿತ್ತು. ಈಗಿನ ಕಾಲನೇ ಬೇರೆ. ಹೆಂಗೆ ಆದಾಯ ಹೆಚ್ಚ, ಖರ್ಚು ಹೆಚ್ಚ. ಎಷ್ಟೇ ಪಗಾರ ಬಂದ್ರೂ ಅದು ಸಾಲುವುದಿಲ್ಲ, ಯಾಕಂದ್ರೆ ಅದು ತುಟ್ಟಿನೇ ಆಗಿರ್ತದೆ. ಅಲ್ಲಿ ಪಗಾರ ಒಂದು ನೂರು ರೂಪಾಯಿ ಏರ್ಸ್ಯಾರಂದ್ರೆ ಇಲ್ಲಿ ಕೊತ್ತಂಬರಿ ಸೂರು ಇಪ್ಪತ್ತು ರೂಪಾಯಿ ಮಾಡ್ತಾರೆ. ಅಷ್ಟು ಜಲ್ದಿ ಬದಲಾಗಿಬಿಡ್ತೈತೆ ಅದು. ಹೀಗಿರುವಾಗ ಆ ರೇಷ್ಮೆ ಬಟ್ಟೆಯನ್ನು ಯಾರು ಕೊಳ್ಕೋತಾರೆ? ಭಾಳ ತುಟ್ಟಿ, ಇಷ್ಟು ತುಟ್ಟಿ ಕೊಟ್ಟರು, ಇಷ್ಟು ಒಂದು ಕಿಮ್ಮತ್ತಿಂದ ಹೆಂಗೆ ತೊಗೋತಾರೆ? ಪ್ರತಿ ವಾರ ಹೋಗೋದು ಬರೋದು ಹೋಗೋದು ಬರೋದು ಮಾಡಿದ್ರು ಅವ್ರಿಗೆ ಬ್ಯಾಸರಿಲ್ದೇ ಹೋದ್ರು ಅವರು ಪಾಪ, ಮಾರಬೇಕು ಅಂತೇಳಿ. ಒಂದು ಸಲ ಏನಾಯಿತು, ಸಂತೆಗೆ ಹೋಗಿ ಮಾರ್ಕೊಂಡು ಬರುವಾಗ ವಸ್ತ್ರ ಕೈ ಹಿಡ್ಕೊಂಡು ಮನೆಗೆ ಬರ್ತಿರ್ತಾರೆ. ಅಲ್ಲಿ ಒಬ್ಬ ಭಿಕ್ಷುಕ ಬರ್ತಾನೆ ಹಾದಿ ಒಳಗೆ. ಅವನ ಮೈ ಮೇಲೆ ಬಟ್ಟೆ ಇರುವುದಿಲ್ಲ, ಎಲ್ಲ ಹರಿದು ಚಿಂದಿ ಆಗಿರ್ತವು, ತೂಲೆಲ್ಲ ಕೂದೆಲ್ಲ ಅವೆಲ್ಲ ಗುಂಜು ಗುಂಜು ಗುಂಜಾಗಿರ್ತವು, ಆ ತಲೆಗೆ ಎಣ್ಣಿಲ್ಲ ನೀರಿಲ್ಲ. ಅಂಥ ಒಬ್ಬ ಭಿಕ್ಷುಕ ನೋಡಿದ್ರೆ ಒಂಥರ ಅಸಹ್ಯ ಅನ್ನಿಸ್ಬೇಕು, ಆ ಥರ ಬರ್ತಾನೆ ಎದುರಿಗೆ. ಏನಪ್ಪ, ನಾನು ಭಾಳ ಥಂಡಿ ಹತ್ತಿದೆ, ಮೈ ಮೇಲೆ ಹೊಚ್ಕೊಳಕ್ಕೆ ಏನಿಲ್ಲ, ಊಟ ಮಾಡಿಲ್ಲ, ನನಗೆ ಹೊಚ್ಕೊಳಕ್ಕೆ ಒಂದು ಏನಾರು ಇದ್ರೂ ಕೊಡು ಅಂತ. ಕೈಯೊಳಗಿರುವಂಥ ಹನ್ನೆರಡು ವರ್ಷ ಶ್ರಮಪಟ್ಟು ನೇಯ್ದಂಥ ಬೆಲೆಯುಳ್ಳದ್ದು ಯಾರ್ಯೋ ಯಾರೂ ಕೊಂಡುಕೊಳ್ಳದಂಥ ವಸ್ತ್ರವನ್ನು ಆ ಭಿಕ್ಷುಕನಿಗೆ ಕೊಡ್ತಾರವ್ರು. ಯಾವುದನ್ನು ಆ ಶ್ರಮ ವಹಿಸಿ ಹನ್ನೆರಡು ವರ್ಷ ಶ್ರಮ ವಹಿಸಿ ನೇಯ್ದಂಥ ವಸ್ತ್ರ ಅವರಿಗೆ ಕೊಡ್ತಾರೆ. ಆತ ಏನು ಮಾಡ್ತಾನೆ ಭಿಕ್ಷುಕ ಅಂದ್ರೆ ತನ್ನ ಮೈ ಮೇಲೆ ಹೊಚ್ಕೊಳ್ಳಂಗಿಲ್ಲದನ್ನು ಹರಿದು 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 ಚಿಂದಿ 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 ಮಾಡಿ ಚೆಲ್ಲಿ ಬಿಡ್ತಾನೆ. ಅವ್ರೇನೂ ಅನ್ನುವುದಿಲ್ಲ. ಅವನಿಗೆ ಕೊಟ್ಟೀನಿ, ಅದು ಅವಂದು, ಅವ ಏನಾರು ಮಾಡ್ಕೊಳ್ಳಿ, ಹರಿದರಲ್ಲಿ ಸುಟ್ಟರು ಸುಳ್ಳೆ, ಹೊಚ್ಕೊಂಡ್ರು ಹೊಚ್ಕೊಂಡು, ನಮ್ಗೇನು ಮಾಡೋದು? ಅವನ ಕೈಯಾಗ ಹೋದ್ರೆ ಆ ವಸ್ತು ಅವಂದು, ನನ್ನ ಕೈಯಿಂದ ಹೊರಗೆ ಹೋಯ್ತಲ್ಲ ಅದು ನಂದಲ್ಲ. ನೋಡ್ರಿ ಅವ್ರು ಎಷ್ಟು ಶರಣರ ಒಂದು ಒಂದು ಜೀವನದ ಶೈಲಿ ಹೆಂಗಿದೆ ಅಂದರೆ ನಿರಾಶಾಭಾವರು, ಆಸೆರಹಿತ ಜೀವನವನ್ನು ನಡೆಸಿದವರು. ನಾವು ಆಸೆ ಸಹಿತವಾಗಿ ಜೀವನ ನಡೆಸಿದ್ವಿ. ಅದಕ್ಕೆ ಹೇಳಿದ್ರಲ್ಲ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಂತ ಕೇಳಿದ್ರು ಲಕ್ಕಮ್ಮನವರು. ಅದು ಮುಂದೆ ಬರ್ತೈತಿ, ನಿಮ್ಗೆ ಹೇಳ್ತೀನಿ. ಮನೆಗೆ ಬಂದ್ರು ಅವ್ರು, ಅದನ್ನು ಅಲ್ಲಿ ಕೊಟ್ಟರಿಲ್ಲ. ಕೊಟ್ಟ ಕೂಡಲೇ ಆ ಮುದುಕ ಏನು ಮಾಡ್ದ, ನೋಡಪ್ಪ ನಿಂದು ಬೆಲೆ ಬಾಳುವ ವಸ್ತ್ರವನ್ನು ನಾನು ಹರಿದು ಹಾಕೀನಿ, ಅದಕ್ಕೆ ಅದರ ಬದಲಿ ನಿನಗೊಂದು ನನ್ನ ಹತ್ತಿರ ಒಂದು ಕೊಳಗ, ಕೊಳಗ ಅಂದರೆ ಒಂದು ತಪ್ಪೇಲಿ ಆಕಾರ ಎತ್ತರ, ತಪ್ಪೇಲಿನೇ ಎತ್ತರ ಇರ್ತೈತೆ ಅದು, ಒಂದು ಒಂದು ಎರಡು ಸೇರು ಹಿಡಿಯುವಷ್ಟು ಒಂದು ಕೊಳಗ ಕೊಡ್ತಾನೆ. ಅದಕ್ಕೆ ಏನಂತಾರಂದ್ರೆ ತವನಿಧಿ, ತವನಿಧಿ ಅಂತಾರೆ. ಅದನ್ನು ಕೊಟ್ಟರು ಅವರು. ಅದನ್ನು ತೆಗೆದುಕೊಂಡು ಅವರು ದಾಸಿಮಯ್ಯನವರು ಮನೆಗೆ ಬರ್ತಾರೆ. ಮನೆ ಬಂದು ಹೆಂಡತಿಗೆ ನಡೆದ ವಿಚಾರವನ್ನು ಹೇಳ್ತಾರೆ. ಆಯ್ತು ಬಿಡ್ರಿ, ಅದು ಅವ್ರವ್ರಿಗೆ ಮುಟ್ಟಿತು ಮುಟ್ಟಿತು, ನಮಗೇನು ಮಾಡೋದು, ನಮ್ಮ ಕಾಯಕ ಏನಿತ್ತು ಅದನ್ನು ನಾವು ಮಾಡೋಣ ಅಂಥೇಳಿ ಹೇಳ್ತಾರೆ. ಹೀಗಾಯ್ತು, ಈ ತವನಿಧಿಯನ್ನು ಕೊಟ್ಟಾರೆ. ಆ ಇವರು ಒಬ್ಬ ಭಿಕ್ಷುಕ ಏನಂದ್ರೆ, ಆ ಪರಮಾತ್ಮನೇ ಅಲ್ಲಿ ಬಂದಿರಬೇಕು, ನಮಗೂ ಗೊತ್ತಿಲ್ಲ, ತವನಿಧಿಯನ್ನು ಕೊಟ್ಟಿದ್ದಾನೆ ಅಂಥೇಳಿ ಅವರು ಹೆಂಡತಿ ಕೊಡ್ತಾರೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.